ಎಂಟನೆಯ ದಿನದ ಯುದ್ಧ. ಯುದ್ಧದ ಎಂಟನೆಯ ದಿನ ಇಂದು ಕೌರವ ಸೈನ್ಯದ್ದು ಊರ್ವಿ ವ್ಯೂಹ. ಸಮುದ್ರದ ಅಲೆಯಂತೆ ಉದ್ದಗಲಕ್ಕೂ ಸೈನಿಕರು. ಇದಕ್ಕೆ ಪ್ರತಿಯಾಗಿ ಪಾಂಡವರು ಶೃಂಗತಕ ವ್ಯೂಹವನ್ನು ರಚಿಸಿದರು. ಇವೆರಡೂ ತುಂಬ ಅಪರೂಪದ ವ್ಯೂಹಗಳಾಗಿದ್ದವು. ಭೀಷ್ಮಾರ್ಜುನ ವಿಶೇಷಗಳಾಗಿದ್ದವು. ಯುದ್ಧವು ಪ್ರಾರಂಭವಾಯಿತು. ಇಂದು ಅರ್ಜುನನ ಬದಲಿಗೆ ಭೀಮನೇ ಭೀಷ್ಮನನ್ನು ಸೆಣಸಿ ನಿಂತನು. ಅಜ್ಜನ ರಕ್ಷಣೆಗೆ ಧಾರ್ತರಾಷ್ಟ್ರರು ಓಡಿಬಂದರು. ರೋಷಭೀಷಣನಾಗಿದ್ದ ಭೀಮನು ಇವರನ್ನು ನೋಡಿದನು. ಇಂದು ಇವರಲ್ಲಿ ಸಾಧ್ಯವಾದಷ್ಟೂ ಜನರನ್ನು ಕೊಲ್ಲಬೇಕೆಂದು ಯೋಚಿಸಿ ದುರ್ಯೋಧನನ ಎದುರಿಗೆ ಒಬ್ಬರಾದ ಮೇಲೆ ಒಬ್ಬರಂತೆ 8 ಜನರನ್ನು ಕೊಂದನು ಭೀಮನು. ದುರ್ಯೋಧನನಿಗೆ ಭೀಮನ ಪ್ರತಿಜ್ಞೆಯು ನೆನಪಿಗೆ ಬಂದಿತು. ಭೀಷ್ಮನಲ್ಲಿಯೇ ನಡೆದು ಅವನ ದುಃಖವನ್ನು ತೋಡಿಕೊಂಡನು. ದುರ್ಯೋಧನನು, ಅಜ್ಜ, ನೀನು ಯುದ್ಧವನ್ನು ಮನಸ್ಸಿಟ್ಟು ಮಾಡುತ್ತಿಲ್ಲ, ಅದರಿಂದಾಗಿಯೇ ಪಾಂಡವರು ಹೆಚ್ಚಿಕೊಳ್ಳುತ್ತಿದ್ದಾರೆ ಎಂದು ಮತ್ತೆ ಆಪಾದಿಸಿದನು. ಭೀಷ್ಮನು, ನಿನ್ನ ಮಾತು ಕ್ರೂರವಾಗಿದೆ. ನಿನ್ನ ಮೇಲೆ ಪ್ರೀತಿ ಇಲ್ಲದಿದ್ದರೆ ದ್ರೋಣನಾಗಲಿ ನಾವಾಗಲಿ ಯುದ್ಧಕ್ಕೆ ಬರುತ್ತಿರಲಿಲ್ಲ. ನಿನಗೆ ಪಾಂಡವರು ಅಜೇಯರು ಎಂದು ಮನದಟ್ಟಾಗುತ್ತಿಲ್ಲ. ದುರ್ಯೋಧನ, ನೀನು ನಿನ್ನ ಸೋದರರು ಯುದ್ಧದಲ್ಲಿ ಭೀಮನಿಂದ ಸಾಯುವುದು ಖಂಡಿತ. ಎಲ್ಲಿ ಭೀಮನಿಗೆ ಧಾರ್ತರಾಷ್ಟ್ರರು ಕಾಣುವರೋ ಅಲ್ಲಿ ಅವರನ್ನು ಅವನು ಕೊಲ್ಲುವುದರಲ್ಲಿ ಸಂಶಯವಿಲ್ಲ. ಅದು ಹಾಗೆಯೇ ನಡೆಯತಕ್ಕದ್ದು. ಭೀಮನ ಸೇಡನ್ನು ಸಿಟ್ಟನ್ನು ನಾನಂತೂ ತಡೆಯಲಾರೆ. ವೀರನಂತೆ ಮರಣಿಸಲು ಸಿದ್ಧನಾಗು. ಇನ್ನಾದರೂ ಯುದ್ಧದಲ್ಲಿ ಮನಸ್ಸು ಕೊಡು, ಹೋಗು ಎಂದು ನಿರ್ದಾಕ್ಷಿಣ್ಯವಾಗಿ ಹೇಳಿಬಿಟ್ಟನು. ಕುರುಕ್ಷೇತ್ರದ ಯುದ್ಧ ಪ್ರಾರಂಭವಾಗುವ ಮೊದಲೇ ನಾಗಕನ್ಯೆ ಉಲೂಪಿಯು ಅರ್ಜುನನಿಂದಾದ ತನ್ನ ಮಗನಾದ ಇರಾವಂತನನ್ನು ಸೈನ್ಯದೊಂದಿಗೆ ಕಳುಹಿಸಿಕೊಟ್ಟಳು. ಇವನು ಅಭಿಮನ್ಯುವಿನ ಹಾಗೆ ವೀರ. ಈ 8 ದಿನಗಳು ಪಾಂಡವರಿಗೆ ಸಹಾಯಕನಾಗಿ ಯುದ್ಧ ಮಾಡುತ್ತಿದ್ದನು. ಇಂದು ಶಕುನಿಯನ್ನು ಎದುರಿಸಿದ ಇರಾವಂತನು ಅವನನ್ನು ಬಹಳವಾಗಿ ನೋಯಿಸಿದನು. ಇದನ್ನು ನೋಡಿ ದುರ್ಯೋಧನನು ತನ್ನ ಕಡೆಯ ಆಲಂಬುಷ ರಾಕ್ಷಸನನ್ನು ಮಾಯಾಯುದ್ಧ ಮಾಡುವಂತೆ ಕಳುಹಿಸಿದನು. ಘೋರ ಯುದ್ಧವು ನಡೆಯಿತು. ಇರಾವಂತನ ಸಾಹಸವನ್ನು ಎಲ್ಲರೂ ಮೆಚ್ಚಿದರು. ಆದರೂ ಅವನಿಗೆ ಮಾಯೆಗೆ ಎದುರಾಗಿ ಬಹಳ ಹೊತ್ತು ನಿಲ್ಲಲಾಗಲಿಲ್ಲ. ಕೊನೆಗೆ ಆಲಂಬುಷನು ಇರಾವಂತನ ತಲೆಯನ್ನು ಕಡಿದು ಚೆಲ್ಲಾಡಿದನು. ಇರಾವಂತನ ಸಾವನ್ನು ನೋಡಿ ಕೋಪಗೊಂಡ ಘಟೋತ್ಕಚನು ತಾನು ಕೌರವರ ಮೇಲೆ ಮಾಯಾಯುದ್ಧವನ್ನು ಸಾರಿದನು. ಬೆಕ್ಕು ಇಲಿಯನ್ನು ಆಟವಾಡಿಸುವಂತೆ ಅವರನ್ನು ಆಟವಾಡಿಸಿದನು. ಅವನ ಕೋಪವು ದುರ್ಯೋಧನನ ಮೇಲೆ ಅಧಿಕವಾಗಿದ್ದಿತು. ನೆರವಿಗೆ ಬಂದ ರಾಜರೆಲ್ಲರನ್ನೂ ಅವನೊಬ್ಬನೇ ನಿವಾರಿಸಿದನು.
ತನ್ನ ತಂದೆಯ ಪ್ರತಿಜ್ಞೆಯೊಂದು ಇಲ್ಲದಿದ್ದರೆ ಅವನು ದುರ್ಯೋಧನನನ್ನು ಈಗಾಗಲೇ ಕೊಲ್ಲುತ್ತಿದ್ದನು. ಗಲಭೆಯನ್ನು ಕೇಳಿದ ದ್ರೋಣಾದಿಗಳು ಅಲ್ಲಿಗೆ ಬಂದರು. ಅವರನ್ನು ನೋಡಿ ಘಟೋತ್ಕಚನ ಕೋಪವು ಇನ್ನೂ ಹೆಚ್ಚಾಯಿತು. ಅವನ ಘರ್ಜನೆಯನ್ನು ಕೇಳಿದ ಯುಧಿಷ್ಠಿರನು ಭೀಮನನ್ನು ಹತ್ತಿರ ಕಳುಹಿಸಿದನು. ಒಗ್ಗೂಡಿದ ತಂದೆ ಮಕ್ಕಳು ಭೀಮ ಘಟೋತ್ಕಚರು ಕೌರವ ಸೈನ್ಯವನ್ನು ಕೊಚ್ಚಿ ಹಾಕಿದರು. ಕೋಪದಿಂದ ಹುಚ್ಚಾದ ದುರ್ಯೋಧನನು ತಾನೇ ಬಂದನು. ಭೀಮನು ಗದೆಯನ್ನೆತ್ತಿ ದುರ್ಯೋಧನನೆಡೆಗೆ ಹಾರಿ ಬರಲು ಉಳಿದವರೆಲ್ಲ ಓಡಿಹೋದರು. ಘಟೋತ್ಕಚನ ಆಘಾತಕ್ಕೆ ಸಿಕ್ಕಿದ ಸೈನ್ಯವು ನುಚ್ಚು ನೂರಾಯಿತು. ದುರ್ಯೋಧನನು ಭೀಷ್ಮನಿದ್ದಲ್ಲಿಗೆ ಹೋಗಿ ಘಟೋತ್ಕಚನನ್ನು ಕೊಲ್ಲುವಂತೆ ಕೇಳಿಕೊಂಡನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.